ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ನಂಬಲೇ ನಾ ನಿನ್ನ ನಗೆಯ ಪಾರ್ಟ್ ಸೆವೆಂಟೀನ್. ಮದುವೆಯ ದಿನ ಸಹನಾ ಸುಹಾಸ್ ಆರಿಸಿ ತಂದಿದ್ದ ಕೆಂಪು ಸೀರೆಯಲ್ಲಿ ಅವನು ಕೊಟ್ಟ ಆಭರಣಗಳನ್ನು ಧರಿಸಿ ಕಂಗೊಳಿಸುತ್ತಿದ್ದಳು. ಹಣೆಗೆ ಹಾಕಿದ್ದ ಬೈತಲೆ ಬೊಟ್ಟು, ಅವಳ ಕಾಡಿಗೆ ಹಚ್ಚಿದ ಕಂಗಳು, ಮೂಗಿನಲ್ಲಿ ಮಿಂಚುತ್ತಿದ್ದ ಮೂಗುತಿ, ಕೆನ್ನೆಯ ತುಟಿಯ ರಂಗು ಎಲ್ಲ ಸೇರಿ ಸುಹಾಸ್ನ ಕಣ್ಣನ್ನು ಸೆಳೆಯುತ್ತಿದ್ದಳು. ಕೆಲವೇ ಜನ ಮನೆಯವರು ಆಪ್ತರು ಮಾತ್ರವಿದ್ದರು. ಮಾಧವಿ ಒಂದು ದಿನ ಮೊದಲೇ ಬಂದು ಅವಳಿಗೆ ಸಹಾಯ ಮಾಡುತ್ತಿದ್ದಳು. ಮಾನ್ವಿಯು ಅಮ್ಮನನ್ನು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೀಯಾ ಅಮ್ಮ ಎನ್ನುತ್ತಿದ್ದಳು. ಅವಳಿಗೂ ಸುಹಾಸ್ ಸಾಕಷ್ಟು ಬಟ್ಟೆಗಳನ್ನು ಕೊಡಿಸಿದ್ದ. ಅವಳು ಜರಿ ಲಂಗ ಧರಿಸಿ ಓಡಾಡುತ್ತಿದ್ದಳು. ಹೋಟೆಲ್ನಲ್ಲಿ ಎಲ್ಲರಿಗೂ ರಿಸೆಪ್ಷನ್ ಏರ್ಪಡಿಸಿದ್ದ ಸುಹಾಸ್. ಚಿನ್ನದ ಬಣ್ಣದ ಸೀರೆ ಧರಿಸಿದ್ದ ಸಹನಾಳದು, ಕಪ್ಪು ಸೂಟ್ ಧರಿಸಿದ್ದ ಸಹ ಸುಹಾಸ್ದು ಒಳ್ಳೆಯ ಜೋಡಿ ಎಂದು ನೋಡಿದವರೆಲ್ಲ ಅಂದುಕೊಂಡರು. ಮಾನ್ವಿ ಬಿಳಿ ಫ್ರಾಕ್ ಹಾಕಿಕೊಂಡು ಗೊಂಬೆಯಂತೆ ಮಿಂಚುತ್ತಿದ್ದಳು. ಆಫೀಸಿನವರೆಲ್ಲ ಬಂದು ಇಬ್ಬರಿಗೂ ಶುಭ ಹಾರೈಸಿ ಹೋದರು. ರಾಮಾನುಜಂ ಅವರು ಈಗ ಇಲ್ಲಿಗೆ ಬಂದಿದ್ದರಿಂದ ಈಗ ಸುಹಾಸ್ಗೆ ಸ್ವಲ್ಪ ಆರಾಮವೆನಿಸಿತ್ತು. ಅವರು ಪ್ರೀತಿಯಿಂದ ಹರಸಿದರು. ಸಹನಾಳನ್ನು ಅಂದೇ ಮನೆ ತುಂಬಿಸಿಕೊಳ್ಳಲಾಯಿತು. ಸಹನಾ ಮಾನ್ವಿ ಇಬ್ಬರನ್ನು ಬಿಟ್ಟು ರಾಕೇಶ್ ರಮ್ಯಾ ಅಪ್ಪ ಅಮ್ಮ ಮನೆಗೆ ಹೋದರು. ಸಹನಾಳಿಗೆ ಹೊಸ ವಾತಾವರಣ, ಅಷ್ಟು ದೊಡ್ಡ ಮನೆಯಲ್ಲಿ ಹೇಗಪ್ಪ ಇರುವುದು ಎನಿಸಿತು. ಅಡುಗೆ ಮಾಡಲು, ಮನೆ ಸ್ವಚ್ಛ ಮಾಡಲು ಕೆಲಸದವರಿದ್ದರು. ಮಾನ್ವಿಗೆ ಒಂದು ಸಪರೇಟ್ ರೂಮ್, ಅದು ಮಹಡಿಯ ಮೇಲೆ ಎಂದು ತೋರಿಸಿದಾಗ ಅವಳಿಗೆ ಅದನ್ನು ನೋಡಿ ಖುಷಿಯೋ ಖುಷಿ. ಸುಹಾಸ್ ಅವಳಿಗಾಗಿ ಆ ರೂಮನ್ನು ಚಿತ್ರಗಳಿಂದ ಮತ್ತು ಗೊಂಬೆಗಳಿಂದ ಡೆಕೋರೇಟ್ ಮಾಡಿಸಿದ್ದ. ಸುಹಾಸ್ ರೂಮಿಗೆ ಬಂದ ಸಹನಾ ಆ ರೂಮ್ ಸರಳವಾಗಿದ್ದರೂ ಅವನ ಅಭಿರುಚಿ ನೋಡಿ ಬೆರಗಾಗಿದ್ದಳು. ಅವಳ ಬಳಿ ಬಂದ ಸುಹಾಸ್, ಸಹನಾ, ನೀನು ಪೂರ್ತಿ ಮನಸ್ಸಿನಿಂದ ಈ ಮದುವೆಗೆ ಒಪ್ಪಿಕೊಂಡಿಲ್ಲ ಅಂತ ನನಗೆ ಗೊತ್ತು. ಆದರೆ ನೀನು ಯಾವ ಸಂಕೋಚನೂ ಇಟ್ಟುಕೊಳ್ಳಬೇಡ. ನಾನು ನಿನ್ನನ್ನು ಯಾವ ವಿಷಯಕ್ಕೂ ಬಲವಂತ ಮಾಡಲ್ಲ. ನಿನಗೆ ಯಾವತ್ತು ನನ್ನ ಬಗ್ಗೆ ನಂಬಿಕೆ ಪ್ರೀತಿ ಮೂಡುತ್ತದೆಯೋ ಅವತ್ತೇ ನೀನು ನನ್ನ ಗಂಡ ಅಂತ ಒಪ್ಪಿಕೋ. ಅಷ್ಟರವರೆಗೆ ನೀನು ಹೇಗಿರುತ್ತೀಯೋ ಹಾಗೆಯೇ ಇರು ಎಂದು ಹೇಳಿದ. ಸಹನಾಳಿಗೆ ಸ್ವಿಟ್ಜರ್ಲೆಂಡ್ ಇಷ್ಟವೆಂದು ತಿಳಿಸಿದ್ದ ಸುಹಾಸ್ ಅಕ್ಕ ಭಾವ ಅವರು ಮದುವೆಯಾದ ಮುಂದಿನ ವಾರ ಸ್ವಿಟ್ಜರ್ಲೆಂಡ್ಗೆ ಹೋಗಲು ಬುಕ್ ಮಾಡಿದ್ದರು. ಸುಹಾಸಿನ ಭಾವ ಅವರು ಇಬ್ಬರು ಮಕ್ಕಳು ಎರಡು ದಿನ ಬಿಟ್ಟು ರಜಾ ಇಲ್ಲವೆಂದು ಹೊರಟು ನಿಂತರು. ಸುಹಾಸ್ನ ಸ್ವಿಟ್ಜರ್ಲೆಂಡ್ಗೆ ಹೋದರೆ ಅಮ್ಮನ ಜೊತೆಯಲ್ಲಿ ಇರಲು ಸಾಧನ ಇಲ್ಲೇ ಉಳಿದಳು. ಮಾರನೆಯ ದಿನದಿಂದ ಸಹನಾ ಅತ್ತೆ ಸಾಧನ ಮೂವರೇ ಉಳಿದರು. ಸುಹಾಸ್ ಆಫೀಸಿಗೆ ಹೋದ. ಸಹನಾಳೊಂದಿಗೆ ನೀನು ಈಗ ಆಫೀಸಿಗೆ ಬರುವುದು ಬೇಡ, ಆಮೇಲೆ ಸ್ವಲ್ಪ ದಿನ ಬಿಟ್ಟು ನೋಡೋಣ ಅಂದಿದ್ದ.
ಮಾನ್ವಿಯು ಸ್ಕೂಲಿಗೆ ಹೋಗುತ್ತಿದ್ದಳು. ಅದಾಗಲೇ ಐದಾರು ದಿನ ಕಳೆದು ಹೋಗಿತ್ತು. ಮಾರನೆಯ ದಿನ ಅವರಿಬ್ಬರು ಸ್ವಿಟ್ಜರ್ಲ್ಯಾಂಡ್ಗೆ ಹೊರಡಬೇಕಿತ್ತು. ಅವತ್ತು ಸಹನಾ ಏನೋ ಕೆಲಸ ಮಾಡುತ್ತಿದ್ದಾಗ ಸಹನಾಗೆ ಮಾನ್ವಿ ಸ್ಕೂಲ್ ಹೆಡ್ಮಿಸ್ನಿಂದ ಕರೆ ಬಂತು. ಹಲೋ, ಏನು ಮೇಡಮ್ ಅಂತ ಕೇಳಿದಾಗ, ಮಾನ್ವಿ ಆಟ ಆಡಬೇಕಾದರೆ ಮೆಟ್ಟಿಲಿನಿಂದ ಕೆಳಗೆ ಬಿದ್ದು ಕಾಲ್ ಟ್ವಿಸ್ಟ್ ಆಗಿ ಏಟು ಬಿದ್ದಿದೆ, ಹಾಸ್ಪಿಟಲ್ಗೆ ಸೇರಿಸಿದ್ದೀವಿ, ಗಾಬರಿಯಾಗಬೇಡಿ ಬನ್ನಿ ಅಂತ ಹೇಳಿದರು. ಸಹನಾ, ಅಯ್ಯೋ ಯಾವ ಹಾಸ್ಪಿಟಲ್ ಅಂತ ಕೇಳಿದಳು. ಅವಳು ಅಷ್ಟೊಂದು ಆತುರವಾಗಿ ಬಂದಿದ್ದು ಅವಳ ಗಾಬರಿಯಾದ ಮುಖ ನೋಡಿ ಅತ್ತೆ ಸಾಧನ, ಏನಾಯ್ತು ಸಹನಾ, ಯಾಕೆ ಏನಾಯಿತು, ಯಾಕೆ ಹೀಗಿದ್ದೀರಾ ಎಂದಾಗ ಅವಳು, ಮಾನ್ವಿ ಮೆಟ್ಟಿಲಿನಿಂದ ಬಿದ್ದಿದ್ದಾಳಂತೆ, ನನಗೆ ಭಯ ಆಗ್ತಿದೆ ಎಂದಳು. ಅಯ್ಯಯ್ಯೋ, ಏನೂ ಆಗಲ್ಲ, ಗಾಬರಿಯಾಗಬೇಡಿ, ಸುಮ್ಮನಿರಿ. ಆದರೂ ಸಹನಾ ಗಾಬರಿಯಿಂದ ಸುಹಾಸ್ಗೆ ಫೋನ್ ಮಾಡಿದಳು. ಅವಳು ಗಾಬರಿಯಿಂದ ತೊದಲುತ್ತಾ, ಮಾನ್ವಿ ಆಟ ಆಡುವಾಗ ಬಿದ್ದು ಬಿಟ್ಟಳಂತೆ, ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದಾರಂತೆ, ಬೇಗ ಬನ್ನಿ ಎಂದರು. ನನಗೆ ಭಯ ಆಗ್ತಾ ಇದೆ, ನಾನು ಹೋಗ್ತೀನಿ ಅಂತ ಹೇಳಿ ಅವನ ಉತ್ತರಕ್ಕೂ ಕಾಯದೆ ಫೋನ್ ಇಟ್ಟಳು. ಸಹನಾ ಸಹನಾ ಅವನು ಕೂಗುತ್ತಲೇ ಇದ್ದ. ಮತ್ತೆ ಸುಹಾಸ್ ಫೋನ್ ಮಾಡಿ ನಾನು ಬರ್ತೀನಿ ಅಂತ ಸ್ವಲ್ಪ ಹೊತ್ತಿಗೆ ಮನೆಗೆ ಬಂದ. ಸಹನಾ ಅವಸರ ಮಾಡುತ್ತಿದ್ದಳು. ಸಹನಾ, ಯಾಕೆ ಹೀಗೆ ಆಡ್ತೀರಾ, ಇಂಥ ಟೈಮಲ್ಲಿ ಒಬ್ಬರೇ ಹೋಗೋಕ್ಕಾಗುತ್ತಾ, ಇರಿ ಅಂತ ಹೇಳಿ ಕಾರಿನ ಮುಂದಿನ ಡೋರ್ ತೆಗೆದ. ಕಾರಲ್ಲಿ ಕುಳಿತುಕೊಂಡ ಸಹನಾ ಅಳಲು ಶುರು ಮಾಡಿದಳು. ಸಹನಾ ಪ್ಲೀಸ್, ಏನೂ ಆಗಲ್ಲ, ಅಳಬೇಡಿ, ಈಗ ಹಾಸ್ಪಿಟಲ್ಗೆ ಸೇರಿಸಿದ್ದಾರಲ್ಲ, ಅಲ್ಲೇ ಹೋಗ್ತೀವಲ್ಲ, ಸುಮ್ಮನಿರಿ ಅಂದ. ನಿಮಗೆ ಹೇಗೆ ಗೊತ್ತಾಗುತ್ತೆ ನನ್ನ ನೋವು ಎಂದಳು ಸಹನಾ. ಹಲೋ, ನನಗೆ ಮಕ್ಕಳಿಲ್ಲ ಅಂದರೆ ಅದರ ಅರ್ಥ ನನಗೆ ನಿಮ್ಮ ನೋವು ಅರ್ಥ ಆಗಲ್ಲ ಅಂತ ಅಲ್ಲ, ಕೋಪದಿಂದ ಹೇಳಿದ. ಅವನು ಹಾಗೆ ಹೇಳಿದ ತಕ್ಷಣ ನಾನು ಹಾಗೆಲ್ಲ ಹೇಳಬಾರದಿತ್ತು ಅವನಿಗೆ ಎಂದುಕೊಂಡು ಕಣ್ಣೊರೆಸಿಕೊಂಡು ಸಾರಿ ಅಂತ ಸುಮ್ಮನೆ ಕೂತಳು ಸಹನಾ. It's okay, ನನಗೆ ಅರ್ಥ ಆಗುತ್ತೆ ನಿಮ್ಮ ಕಷ್ಟ. ಯಾವ ಹಾಸ್ಪಿಟಲ್ ಅಂತ ಕೇಳಿದ ಸುಹಾಸ್. ಹಾಸ್ಪಿಟಲ್ ಮುಂದೆ ಕಾರ್ ನಿಲ್ಲಿಸಿದ. ರಿಸೆಪ್ಷನ್ ಬಳಿ ಬಂದು ವಾರ್ಡ್ ನಂಬರ್ ಕೇಳಿದ. ಸುಹಾಸ್ ಹೇಳಿದ ತಕ್ಷಣ ಸಹನಾ ಗಾಬರಿಯಿಂದ ಮುಂದೆ ಓಡುತ್ತಿದ್ದಳು. ಅವಳ ಹಿಂದೆಯೇ ಹೋದ ಸುಹಾಸ್ ಅವರ ಕೈ ಹಿಡಿದುಕೊಂಡು, ಸಹನಾ ಯಾಕೆ ಹೀಗೆ ಓಡ್ತೀರಾ, ಏನೂ ಆಗಲ್ಲ ಸುಮ್ಮನಿರಿ ಅಂತ ಕರೆದುಕೊಂಡು ಹೋದಾಗ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.